ನಿಮ್ಮ ಅಭಿಮಾನಕ್ಕೆ, ನಿಮ್ಮ ಪ್ರೀತಿಗೆ ಸಹಸ್ರ ಸಹಸ್ರ ಧನ್ಯವಾದಗಳು. ಕೂತ್ಕೊಳ್ಳಿ ಪ್ಲೀಸ್. ದಯಮಾಡಿ ಎಲ್ಲ ಕೂತ್ಕೋಬೇಕು. ದಯಮಾಡಿ ಎಲ್ಲರೂ ಕೂರ್ಬೇಕು, ಎಲ್ಲರೂ ಕೂತ್ಕೊಳ್ಬೇಕು. ಏಯ್ ಬಾವುಟ ನಿಲ್ಸವ, ಏಯ್ ನಿಲ್ಸು, ಏಯ್ ನಿನ್ಗೆಲ್ಲ ಹೇಳೋದು. ಏ ಎಲ್ಲ ಬಾವುಟ ಎಲ್ಲ ಕೆಳಗಡೆ ಇಡಿ. ಅಖಿಲ ಭಾರತ, ಏಯ್ ಕೂತ್ಕೊಳ್ರಿ. ಏಯ್ ನಾನು ಹೋಗ್ತೀನಿ ಆಗ್ದಾಗ ಕೂತ್ಕೊಳ್ಳಿ ಮತ್ತೆ. ಏಯ್ ಕೂತ್ಕೊಳ್ರಿ. ಈಗ ನಿಮ್ ಗಲಾಟೆ ಕೇಳಬೇಕು, ನನ್ನ ಭಾಷಣ ಕೇಳ್ತೀರಾ? ದಯಮಾಡಿ ಕೂತ್ಕೊಳ್ಳಿ ಪ್ಲೀಸ್. ನಿಮ್ಮ ಅಭಿಮಾನಕ್ಕೆ, ನಿಮ್ಮ ಪ್ರೀತಿಗೆ ಸಹಸ್ರ ಸಹಸ್ರ ಧನ್ಯವಾದಗಳು. ಕೂತ್ಕೊಳ್ಳಿ ಪ್ಲೀಸ್. ಏಯ್ ಕೂರ್ರಿ. ಏಯ್ ಬಿಡಪ್ಪ, ಏ ಸಾಕ್ ಬಿಡು.